ಉದ್ದವಾದ ಕೂದಲಿರುವ ಮೀನಾ ಬೆಡ್ ಮೇಲೆ ಮಲ್ಕೊಂಡು ಪೇಪರನ್ನು ಓದ್ತಾ ಇರುವಾಗ ಅವಳ ಅತ್ತೆ ಕನಕ ಬಂದ್ಲು. ನಾನು ಹೇಳಿದ ಹಾಗೆ ಸೀಕೆಕಾಯಿನ ತಗೊಂಬಂದ್ರ ಅತ್ತೆ? ಹೌದಮ್ಮ, ತಂದಿದ್ದೀನಿ. ಇವಾಗ ಇದನ್ನ ಏನ್ ಮಾಡ್ಬೇಕು? ಇವಾಗ ಬೇಡ ಅತ್ತೆ, ನಾಳೆ ಸ್ನಾನ ಮಾಡುವಾಗ ಹಾಕಿ ಕೊಡಿ, ಇವಾಗ ಬೇಡ. ನೋಡಮ್ಮ ಸೊಸೆ, ನಿನ್ಗೆ ಉದ್ದವಾದ ಕೂದ್ಲು ಬರಕ್ಕೆ ನೀನ್ ಹೇಳಿದ್ದೆಲ್ಲ ನಾನ್ ಮಾಡ್ತಿದ್ದೀನಿ ತಾನೇ? ಹೌದತ್ತೆ, ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದೀರಾ. ನಿಮ್ನ ನೋಡುವಾಗ ನನ್ನ ತಾಯಿ ನನ್ಗೆ ಮಾಡುವ ಹಾಗೇನೇ ಇದೆ. ನಮ್ ತಾಯಿ ಕೂಡ ನಿಮ್ಮ ಹಾಗೇನೆ. ನನ್ನ ಕೂದ್ಲು ಉದ್ದವಾಗಿ ಬರ್ಲಿಕ್ಕೆ ನಾನು ಏನೆಲ್ಲ ಹೇಳ್ತೀನೋ ಅದನ್ನೆಲ್ಲ ಮಾಡಿಕೊಡ್ತಿದ್ರು. ನಾನೊಂದು ವಿಚಾರ ಹೇಳ್ತೀನಿ, ನೀನು ಕೇಳ್ತೀಯಮ್ಮ? ಹೇಳಿ ಅತ್ತೆ, ಏನ್ ವಿಷಯ? ನೀವು ಹೇಳಿದ್ರೆ ನಾನು ಕೇಳದೆ ಇರ್ತೀನಾ? ನನ್ನ ಮಗನಾದ ಆಕಾಶ್ ನಿನ್ನ ಉದ್ದವಾದ ಕೂದಲನ್ನು ಹಿಡ್ಕೊಂಡು ಹಿಂದೆನೇ ಸುತ್ತುತ್ತಾ ಇದ್ದಾನೆ. ಅದು ಒಳ್ಳೇದೇ ಅಲ್ವತ್ತೆ? ನನ್ನ ಗಂಡ ನನ್ನ ಕೂದ್ಲನ್ನ ಹಿಡ್ಕೊಂಡು ನನ್ನ ಹಿಂದೆನೇ ಸುತ್ತಾರೆ. ಕೊಂಬು ಏನಾದ್ರೂ ಇಟ್ಕೊಂಡು ಸುತ್ತಿದ್ರೇನೆ ತಪ್ಪು, ಕೂದ್ಲನ್ನ ಇಟ್ಕೊಂಡು ಸುತ್ತಿದ್ರೆ ತಪ್ಪಿಲ್ವಲ್ಲ? ಊರಲ್ಲಿ ತುಂಬಾ ಜನ ನಿನ್ ಸೊಸೆ ಕೂದ್ಲನ್ನ ಇಟ್ಕೊಂಡು ನಿನ್ ಮಗ ಹಿಂದೆನೇ ಸುತ್ತಾ ಇದ್ದಾನೆ ಅಂತ ನನ್ನ ತುಂಬಾ ಕೇವಲವಾಗಿ ಮಾತಾಡ್ತಾ ಇದ್ದಾರೆ. ಅತ್ತೆ, ನಿಮ್ನ ನೋಡಿ ಯಾರಾದ್ರೂ ಹೀಗೆ ಕೇವಲವಾಗಿ ಮಾತಾಡಿದ್ರೆ ನೀವು ನಾಚಿಕೆ ಪಡದೆ ಗರ್ವದಿಂದ ಹೇಳಿ. ಏನಮ್ಮ ಹೇಳ್ಬೇಕು ನಾನು ಗರ್ವದಿಂದ? ನನ್ನ ಮಗ ಅವನ ಹೆಂಡತಿ ಕೂದ್ಲನ್ನು ತಾನೇ ಹಿಡ್ಕೊಂಡು ಸುತ್ತಾಡೋದು, ಇನ್ನೊಬ್ಬನ ಹೆಂಡತಿಯ ಕೂದ್ಲನ್ನು ಹಿಡ್ಕೊಂಡು ಸುತ್ತಾಡ್ತಾ ಇಲ್ವಲ್ಲ? ನನ್ನ ಮಗ ಸೊಸೆ ಸಂತೋಷವಾಗಿರ್ಬೇಕು ಅಂತಾನೆ ನನ್ ಮಗನಿಗೆ ಮದ್ವೆ ಮಾಡಿದ್ದು. ಅದ್ರಲ್ಲಿ ನಿಮಗೇನ್ ಕಷ್ಟ? ಹಾಗೆ ಅಂತ ಅವ್ರನ್ನ ನೋಡಿ ಕೇಳಿ ಅತ್ತೆ. ನಾನು ಎಷ್ಟೇ ಹೇಳಿದ್ರು ಅವ್ರು ನನ್ನ ಮಾತನ್ನು ಕೇಳೋದಿಲ್ಲ ಅಂತ ನಂಗೆ ಗೊತ್ತಮ್ಮ. ಹಾಗೆ ಹೇಳಿ ಅವಳ ಅತ್ತೆ ಕನಕ ರೂಮಿನಿಂದ ಹೊರಗೋದ್ಲು. ಆಕಾಶ್ ಅಂಗಡಿಗೆ ಹೋಗಿ ದಿನಸಿ ವಸ್ತುಗಳನ್ನು ತೆಗೆದುಕೊಂಡು ಮನೆಗೆ ಬರುವಾಗ ರಸ್ತೆಯಲ್ಲಿ ಅವನನ್ನು ಸ್ವಲ್ಪ ಜನ ನೋಡಿ ಹೆಂಡತಿಯ ಕೂದಲು ಹಿಡ್ಕೊಂಡು ಸುತ್ತಾಡ್ತಾನೆ ಅಂತ ತುಂಬಾ ಕೇವಲವಾಗಿ ಮಾತಾಡಿದ್ರು. ಯಾರು ಏನೇ ಮಾತನಾಡಿದ್ರು ಆಕಾಶ್ ಮಾತ್ರ ನಗುತ್ತಾ ಮನೆಗೆ ಬಂದು ತನ್ನ ತಾಯಿ ಬಳಿ ಹೇಳ್ದ, ಜನರು ಹೇಗೆ ಮಾತಾಡ್ತಿದ್ದಾರೆ ಅಂತ ಗೊತ್ತಾಯ್ತಪ್ಪ? ಅವರು ಏನ್ ಮಾತಾಡಿದ್ರು ನಾವ್ ಯಾಕಮ್ಮ ಕಿವಿ ಕೊಟ್ಟು ಕೇಳ್ಬೇಕು? ನಮ್ ದಾರಿಯಲ್ಲಿ ನಾವ್ ಹೋಗ್ಬೇಕು. ಅದಕ್ಕೆ ಅಂತ ನಿನ್ನ ಹಾಗೆ ಚಿಂತೆ ಮಾಡದೆ ನನ್ನಿಂದ ಇರಕ್ಕಾಗಲ್ಲಪ್ಪ. ನೀನು ಸೊಸೆ ಕೂದ್ಲುನ ಇಟ್ಕೊಂಡು ಹಿಂದೆನೆ ಸುತ್ಬೇಡ. ಅವಳು ಎಲ್ಲಿಗೆ ಹೋಗ್ತಿದ್ದಾಳೋ ಅವಳ ಹಿಂದೆನೆ ಹೋಗಿ ನನ್ ಮರ್ಯಾದೆ ತೆಗಿಬೇಡ. ಅಮ್ಮ, ಊರಿನ ಜನ ಮಾತಾಡೋದ್ನ ನೋಡಿ ನೀವು ಚಿಂತೆ ಮಾಡಬೇಡಿ. ನಿಮ್ಮ ಸೊಸೆ ಜೊತೆ ಸೇರಿ ನಿಮ್ಮ ಮಗ ಸಂತೋಷವಾಗಿದ್ದಾನಾ ಇಲ್ವಾ ಅಂತಾನೆ ನೀವು ನೋಡಿ ಸಂತೋಷ ಪಡ್ಬೇಕು. ಏನ್ ಸಂತೋಷನೋ ಏನೋ, ನನಗ್ ಮಾತ್ರ ಚಿಂತೆಯಾಗಿದೆ. ನಿನ್ನ ಹೆಂಡತಿ ಕೂದ್ಲಿಡ್ಕೊಂಡು ನೀನು ಹಿಂದೆನೆ ಸುತ್ತಾಡೋದು ನನಗೆ ಸ್ವಲ್ಪ ಕೂಡ ಇಷ್ಟ ಇಲ್ಲ.
ನನ್ನ ಹೆಂಡತಿ ಕೂದಲು ಹಿಡ್ಕೊಂಡು ನನಗೆ ಹಿಂದೆನೇ ಸುತ್ತಕ್ಕೆ ನನಗೆ ತುಂಬಾ ಸಂತೋಷಮ್ಮ. ನಾನು ಸಂತೋಷವಾಗಿರೋದು ನಿಮ್ಗೆ ಇಷ್ಟ ಆಗಲ್ವಾ? ಹೇಳಿ ಅಮ್ಮ, ಹೇಳಿ. ಹಾಗಲ್ಲಪ್ಪ, ನಿನ್ನ ಹೆಂಡತಿಯನ್ನು ಮಾತ್ರ ಅಲ್ಲ, ನನ್ನ ಕೂಡ ಸಂತೋಷವಾಗಿ ನೋಡ್ಕೊಳ್ಳೋದು ನಿನ್ನ ಜವಾಬ್ದಾರಿ ತಾನೇ. ಆಗ ನಾನ್ ಸಂತೋಷವಾಗಿರ್ಬಾರ್ದಾ? ನೀನು ನಿನ್ನ ಹೆಂಡತಿ ಜೊತೆ ಸೇರಿ ಸಂತೋಷವಾಗಿರ್ಬೇಕು ಅಂತ ತಾನೇ ನಿನ್ ಮದ್ವೆ ಮಾಡಿದ್ದು. ನೀನು ಮನೆಯೊಳಗೆ ಹೇಗೆ ಬೇಕಾದ್ರೂ ಇರು, ಹೊರಗಡೆ ಹೋದಾಗ ಮಾತ್ರ ಹೇಳಿದ್ದು. ಅಮ್ಮ, ನಾನ್ ನಿಮ್ಗೆ ಒಂದು ವಿಚಾರ ಹೇಳಲಾ? ಹೇಳಪ್ಪ. ನನಗೆ ಆಕ್ಸಿಡೆಂಟ್ ಆದಾಗ ನನ್ನ ಕಾಲ್ ಮುರಿದೋಯ್ತಲ್ವಾ, ಆವಾಗ ಮೀನಾ ನನ್ನ ಹಿಡ್ಕೊಂಡೇ ಹೋಗ್ತಾ ಬರ್ತಾ ಇದ್ಲಲ್ವಾ? ಆವಾಗ ನೀವು ನಿಮ್ಮ ಸೊಸೆ ಜೊತೆ ಹೇಳಿದ್ರ, ನೋಡಮ್ಮ ಸೊಸೆ, ನಿನ್ ಗಂಡನ ಜೊತೆ ಹಾಗೆ ಸುತ್ತಾಡ್ಬೇಡ, ಅದರಿಂದ ನನಗೆ ನಾಚಿಕೆ ಆಗ್ತಾ ಇದೆ ಅಂತ. ಅದು ಅವಳು ಹೆಂಡತಿಯಾಗಿ ಮಾಡ್ಬೇಕಾದ ಜವಾಬ್ದಾರಿ ಕಣೋ. ಹಾಗೇನೇ ಅಮ್ಮ, ಇದು ಕೂಡ ನನ್ನ ಜವಾಬ್ದಾರಿ. ಸರಿ ಅಮ್ಮ, ಮನೆಗೆ ಬೇಕಾದ ವಸ್ತುಗಳನ್ನ ತಂದಿದ್ದೀನಿ, ಸರಿಯಾಗಿದ್ಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಹೀಗೆ ಮನೆಯ ವಸ್ತುಗಳಿರುವ ಬ್ಯಾಗನ್ನು ಆಕಾಶ್ ಕನಕಂಗೆ ಕೊಟ್ಟು ಅಲ್ಲಿಂದ ಒಳಗೆ ಹೋದ. ಕನಕಂ ಕೂಡ ಬ್ಯಾಗ್ ಎತ್ಕೊಂಡು ಅಡಿಗೆ ಮನೆಯೊಳಗೆ ಹೋದ್ರು. ಆಕಾಶ್ ಬೆಡ್ರೂಮಿಗೆ ಬಂದ. ವಸ್ತುಗಳನ್ನ ತಗೊಂಬಂದ್ರಾ? ಆ, ತಗೊಬಂದೆ ಮೀನಾ. ಹಾಗಾದ್ರೆ ಬನ್ನಿ ಹೊರಡೋಣ. ನಾನು ರೆಡಿ ಮೀನಾ. ಇವಾಗ ನೀವು ಅತ್ತೆನ ನೋಡಿದ್ರಾ? ಹೌದು ಮೀನಾ, ವಸ್ತುಗಳನ್ನ ಅಮ್ಮನ್ ಜೊತೆ ಕೊಟ್ಬಿಟ್ಟು ನಿನ್ನ ನೋಡ್ಲಿಕ್ಕೆ ಬೆಡ್ರೂಮಿಗೆ ಬಂದೆ. ಮಾತನಾಡಿ ಮೀನಾ ಬೆಡ್ರೂಮಿಂದ ಕಿಚನಿಗೆ ಹೋಗುವಾಗ ಆಕಾಶ್ ತನ್ನ ಹೆಂಡತಿಯ ಕೂದಲನ್ನು ಹಿಡ್ಕೊಂಡೇ ಹಿಂದೇನೇ ಬಂದ. ಕಿಚನಲ್ಲಿ ಕೆಲಸ ಮಾಡ್ತಿರುವ ಕನಕಂ ಅದನ್ನು ನೋಡಿದ್ರು. ಹಿಂದೆನೇ ಬರುವಂತಹ ಆಕಾಶನ್ನು ಕೂಡ ನೋಡಿದ್ರು. ಏನಪ್ಪಾ ಆಕಾಶ್, ಹಗಲು ರಾತ್ರಿ ಅಂತ ಕೂಡ ನೋಡದೆ ನಿನ್ನ ಹೆಂಡತಿ ಎಲ್ಲೆಲ್ಲ ಹೋಗ್ತಾಳೋ ಅವಳ ಹಿಂದೆನೇ ನೀನು ಕೂಡ ಕೂದ್ಲಿಟ್ಕೊಂಡು ಹೋಗ್ತೀಯಪ್ಪ? ನಾನ್ ನಿಮ್ ಜೊತೆ ಮೊದ್ಲೇ ಹೇಳ್ದೆ ಅಲ್ವಮ್ಮ. ಸರಿಯಪ್ಪ, ಹುಷಾರಾಗಿ ಹೋಗಿ ಬನ್ನಿ. ಹೀಗೆ ಹೇಳಿದಾಗ ಆಕಾಶ್ ಮತ್ತು ಮೀನಾ ಮನೆಯಿಂದ ಹೊರಟು ಹೊರಗಡೆ ಹೋದ್ರು. ಹೀಗೆ ಕನಕಮ್ಮ ಅಡಿಗೆ ಮಾಡ್ತಾ ಇರುವಾಗ ಪಕ್ಕದ ಮನೆ ಪದ್ಮ ಬಂದ್ಲು. ಅತ್ತಿಗೆ, ಅತ್ತಿಗೆ, ಕನಕ ಅತ್ತಿಗೆ ಇದ್ದೀರಾ ಮನೇಲಿ? ಹಾಗೆ ಕರೆದಾಗ ಕನಕಂ ಶಬ್ದ ಕೇಳಿ ಹೊರಗಡೆ ಬಂದು ನೋಡಿದ್ರು. ಏನ್ ಪದ್ಮ, ಯಾಕೆ ಹಾಗೆ ಕಿರ್ಚ್ತಾ ಇದ್ದೀಯಾ? ಶ್ಯಾಮಲ ಮಗಳನ್ನ ಹಾಸ್ಪಿಟ್ಲಿಂದ ಮನೆ ಕರ್ಕೊಂಬಂದ್ರಂತೆ, ನಾನ್ ನೋಡಕ್ ಹೋಗ್ತಾ ಇದ್ದೀನಿ, ನೀವು ಬರ್ತೀರಾ ಅಂತ ಬಂದೆ. ಹೌದಾ, ಒಳ್ಳೆ ಕೆಲ್ಸ ಮಾಡ್ದೆ ಪದ್ಮ. ಅವರು ನನ್ಗೆ ದೂರದ ಸಂಬಂಧಿಕರು, ಆಮೇಲೆ ಹೋಗೋದಿದ್ರೆ ತಪ್ಪಾಗೋಗ್ಬಿಡ್ತದೆ, ನಾನು ಬರ್ತೀನಿ. ಹೇಗೋ ಮನೆಗೆ ಕರ್ಕೊಂಬಂದ್ರಲ್ವಾ, ಇವಾಗಾದ್ರೂ ಹೋಗಿ ನೋಡೋದಿದ್ರೆ ತುಂಬಾನೇ ಕೆಟ್ಟ ಹೆಸರು ಬರುತ್ತೆ. ಹೀಗೆ ಇಬ್ಬರು ಮನೆಯಿಂದ ಹೊರಟು ಶ್ಯಾಮಲನ ಮನೆಗೆ ಬಂದು ತಲುಪಿದ್ರು. ಶ್ಯಾಮಲನ ಮಗಳಾದ ಮಮತನಿಗೆ ಕ್ಯಾನ್ಸರ್, ತುಂಬಾ ದುಃಖದಿಂದ ಮಲಗಿದ್ಲು. ಅವಳನ್ನು ನೋಡಿದ ತಕ್ಷಣ ಪದ್ಮನಿಗೂ ಕನಕನಿಗೂ ದುಃಖವಾಯಿತು.
ಹೇಗಿದ್ದೀರಾ ಅತ್ತೆ? ನಾವು ಚೆನ್ನಾಗಿದ್ದೀವಮ್ಮ, ನೀನ್ ಚೆನ್ನಾಗಿದ್ದೀಯಾ? ಇವಾಗ ಸ್ವಲ್ಪ ಪರವಾಗಿಲ್ಲತ್ತೆ, ಆದ್ರೆ ಹೀಗೆ ಬೋಳು ಮಂಡೆಯಲ್ಲಿರ್ಲಿಕ್ಕೆ ಬೇಜಾರಾಗ್ತಿದೆ. ಈ ತಲೆನ ಹೀಗೆ ಇಟ್ಕೊಂಡು ಹೊರಗಡೆ ಹೇಗೆ ಹೋಗೋದು ಅಂತ ನಾಚಿಕೆ ಆಗ್ತಿದೆ. ಅಮ್ಮನ ಜೊತೆ ಒಂದು ವಿಗ್ ಬೇಕು ಅಂತ ಕೇಳಿದೆ, ಹೀಗೇನೆ ಇರು ಅಂತ ಹೇಳ್ಬಿಟ್ರು. ಹೀಗೇನೆ ಇರ್ಲಿಕ್ಕೆ ನನ್ನಿಂದ ಆಗ್ತಾ ಇಲ್ಲ. ಚಿಂತೆ ಮಾಡ್ಬೇಡಮ್ಮ ಮಮತಾ, ಇನ್ನು 2 ದಿನದಲ್ಲಿ ನಾನ್ ನಿನ್ಗೆ ವಿಘ್ನ ಮಾಡಿ ತರ್ತೀನಿ. ಆ ಮಾತು ಕೇಳಿ ಮಮತಾ ತುಂಬಾನೇ ಸಂತೋಷಪಟ್ಲು. ಹೀಗೆ ಪದ್ಮ ಕನಕ ತುಂಬಾ ಹೊತ್ತು ಮಾತಾಡ್ತಾ ಇದ್ರು. ಇಷ್ಟೊತ್ತು ಕನಕ ಮತ್ತು ಪದ್ಮ ಮಾತನಾಡಿದ್ದನ್ನು ಕೇಳಿ ಮಮತಾ ಸಂತೋಷಪಟ್ಲು. ಶ್ಯಾಮಲಾ ಅವರಿಬ್ಬರಿಗೂ ಟೀನ ತಂದ್ಕೊಟ್ಲು. ಹೀಗೆ ಅವರಿಬ್ಬರು ಹೊರಟು ಮನೆಗೆ ಬಂದ್ರು. ದಿನಗಳು ಕಳೀತಾ ಇತ್ತು. ಒಂದು ದಿನ ಕನಕ ಬಾಗಿಲಲ್ಲಿ ನಿಂತ್ಕೊಂಡು ಬೀದಿಯನ್ನೇ ನೋಡ್ತಾ ಇದ್ಲು. ಆಗ ಅವಳ ಗಂಡ ಬಂದ್ರು. ಏನ್ ಕನಕ, ಅಂಗಳದಲ್ಲಿ ನಿಂತ್ಕೊಂಡು ಬೀದಿನ ನೋಡ್ತಾ ಇದ್ದೀಯಾ? ಕೂದ್ಲು ತಗೊಳ್ತಾರಲ್ವರಿ, ಅವ್ರನ್ನೇ ನೋಡ್ತಾ ಇದ್ದೀನಿ. ಏನು ಕೂದ್ಲು ತಗೊಳ್ಳೋರ? ಅವ್ರನ್ನ ಯಾಕೆ ನೀನು ನೋಡ್ತಾ ಇದ್ದೀಯಾ? ಹೌದು ರೀ, ಶ್ಯಾಮಲ ಮಗಳಿದ್ದಾಳಲ್ಲ ಮಮತಾ, ಅವಳಿಗೆ ಕ್ಯಾನ್ಸರ್ ರೀ, ತಲೆಯಲ್ಲಿ ಕೂದ್ಲೇ ಇಲ್ಲ. ಆ ಬೋಳು ತಲೆಯಲ್ಲಿ ಹೊರಗಡೆ ಹೋಗ್ಲಿಕ್ಕೆ ನಾಚಿಕೆ ಆಗುತ್ತೆ ಅಂತ ಹೇಳಿದ್ಲು. ಅಯ್ಯೋ ಕನಕ, ನಿನ್ನ ಮೆಚ್ಬೇಕು. ಮನೆಯಲ್ಲಿ ಉದ್ದವಾದ ಕೂದಲಿರುವ ಸೊಸೆನೆ ಇಟ್ಕೊಂಡು ಹೊರಗಡೆ ಹೋಗಿ ವಿಗ್ ತಗೋಬೇಕು ಅಂತ ಹೇಳ್ತಾ ಇದೆಯಲ್ಲ, ನಿನ್ನ ಮೆಚ್ಚಲೇಬೇಕಾಗುತ್ತೆ. ಆ ಮಾತು ಕೇಳಿ ಕನಕನಿಗೆ ಒಂದು ಆಲೋಚನೆ ಬಂತು. ಒಳ್ಳೆ ಐಡಿಯಾನ ನೀವು ಕೊಟ್ರಿ ಕಣ್ರಿ. ರೂಮಲ್ಲಿ ನಮ್ ಸೊಸೆ ಓದ್ತಾ ಇದ್ದಾಳೆ, ಮೊದ್ಲು ಹೋಗಿ ಅವಳ ಜೊತೆ ಕೇಳಿ ಬರ್ತೀನಿ, ಆಮೇಲೆ ನಾವು ತೀರ್ಮಾನ ಮಾಡೋಣ. ಇಲ್ಲಿ ನೋಡು ಕನಕ, ನಮ್ ಸೊಸೆಗೆ ಸ್ವಲ್ಪ ಅರ್ಥ ಆಗಂಗೆ ಹೇಳು, ಇಲ್ಲದಿದ್ರೆ ನಮ್ ಸೊಸೆ ನಮ್ಮಿಬ್ಬರನ್ನ ತಪ್ಪಾಗಿ ತಿಳ್ಕೊತಾಳೆ, ಗೊತ್ತಾಯ್ತಾ? ಇಲ್ಲ ರೀ, ನಾನ್ ನಮ್ ಸೊಸೆ ಜೊತೆ ಇರುವ ವಿಚಾರವನ್ನೆಲ್ಲ ಹೇಳ್ತೀನಿ. ಮೀನಾ ಒಪ್ಪಿದ್ರೆ ಮಾತ್ರ ಅವಳ ಕೂದ್ಲುನ ನಾನು ಕಟ್ ಮಾಡೋದು. ನಮ್ ಸೊಸೆ ಕೂದ್ಲು ಕಟ್ ಮಾಡಿ ಕೂದ್ಲು ಇಲ್ಲದೆ ಕಷ್ಟಪಡುವವರಿಗೆ ವಿಗ್ ಮಾಡಿ ಕೊಡೋಣ. ಹೀಗೆ ಆಲೋಚನೆ ಮಾಡ್ಕೊಂಡೇ ಬೆಡ್ರೂಮಿಗೆ ಬಂದ್ರು. ಮೀನಾ ಅಲ್ಲಿ ಓದ್ತಾ ಇದ್ಲು. ಮೀನನನ್ನು ನೋಡಿ ಅತ್ತೆ ಹೀಗೆ ಕೇಳಿದ್ರು. ಅಮ್ಮ ಸೊಸೆ. ಹೇಳಿ ಅತ್ತೆ. ನಿನ್ನ ಉದ್ದವಾದ ಕೂದಲನ್ನು ಒಳ್ಳೆ ಒಂದು ವಿಚಾರಕ್ಕೆ ನೀನು ಉಪಯೋಗ ಮಾಡ್ತೀಯ ಅಂತ ಸ್ವಾಮೀಜಿ ಅವತ್ತು ಹೇಳಿದ್ರಲ್ವಾ? ಹೌದತ್ತೆ. ಹೀಗೆ ಸೊಸೆ ಹೇಳಿದಾಗ ಅತ್ತೆ ಸೊಸೆ ಏನೆಲ್ಲ ಕೆಲಸ ಮಾಡ್ಬೇಕು ಅಂತ ವಿಷಯವನ್ನು ಹೇಳಿದ್ರು. ಅದನ್ನು ಕೇಳಿದ ಮೀನಾ ಕೂಡ ಸಂತೋಷಪಟ್ಲು. ಅತ್ತೆ, ಹೆಂಗ್ಸಾಗಿರುವ ಒಬ್ಬೊಬ್ಳು ಕೂಡ ಕೂದ್ಲು ಬೇಕು ಅಂತ ಆಸೆ ಪಡ್ತಾಳೆ. ವಯಸ್ಸಾದ್ರೂ ವಯಸ್ಸಾಗದಿದ್ರೂ ಎಲ್ರೂ ಹಾಗೇನೆ ಕಣತ್ತೆ. ನಿಮ್ಮ ಆಲೋಚನೆ ತುಂಬಾ ಚೆನ್ನಾಗಿದೆ ಅತ್ತೆ. ನೀವು ಮಾಡುವಂತಹ ವಿಚಾರ ಕೂಡ ನನ್ಗೆ ತುಂಬಾನೇ ಸಂತೋಷವಾಗಿದೆ. ಹಾಗಾದ್ರೆ ನಿನ್ ಕೂದ್ಲು ಕಟ್ ಮಾಡೋದಮ್ಮ ಸೊಸೆ? ಆ ಖಂಡಿತ ಅತ್ತೆ. ನಾನು ಹೀಗೆ ಕೂತ್ರೆ ನಿಮ್ಗೆ ತುಂಬಾ ಕಷ್ಟ ಆಗುತ್ತೆ ಅಲ್ವಾ? ಇಲ್ಲಮ್ಮ, ಪರವಾಗಿಲ್ಲ, ನಾನೇ ನೋಡ್ಕೊಂಡು ನಿಧಾನವಾಗಿ ಕಟ್ ಮಾಡ್ತೀನಿ. ಇಲ್ಲ ಅತ್ತೆ, ಕೂದ್ಲು ಉದ್ದ ಆಗಿದೆ ಅಲ್ವಾ, ನಾನು ಕೂತ್ಕೊಂಡಿದ್ರೆ ನಿಮ್ಗೆ ಕಟ್ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ. ನಾನು ಹೊರಗಡೆ ಹೋಗಿ ಎತ್ತರವಾದ ಜಾಗ ನೋಡಿ ಅದ್ರ ಮೇಲೆ ನಿಂತ್ಕೋತೀನಿ. ಆಮೇಲೆ ಬಂದು ನೀವು ಕೂದ್ಲನ್ನ ಕಟ್ ಮಾಡಿ. ಸರಿಯಮ್ಮ.
ಹೀಗೆ ಕನಕಂ ಕೂಡ ಮನೆ ಒಳಗೆಯಿಂದ ಹೊರಗೆ ಬಂದ್ರು. ಮೀನಾ ಕೂಡ ಮಾಡಿ ಮೇಲೆ ಹೋಗಿ ನಿಂತ್ಕೊಂಡು ಅವಳ ಕೂದಲನ್ನು ಕೆಳಗೆ ಹಾಕಿದ್ಲು. ಕೂದಲನ್ನು ಕಟ್ ಮಾಡಿದ್ಲು. ಹೀಗೆ ಕನಕಂ ಆ ಕೂದಲಲ್ಲಿ ಒಂದು ವಿಗ್ಗನ್ನು ಮಾಡಿ ಮಮತನಿಗೆ ಕೊಟ್ಲು. ಮಮತಾ ಕೂಡ ಅದನ್ನು ನೋಡಿ ತುಂಬಾನೇ ಸಂತೋಷಪಟ್ಲು. ಕೂದಲು ಇಲ್ಲದೆ ಕಷ್ಟಪಡುವ ಪ್ರತಿಯೊಬ್ಬರಿಗೂ ಕನಕಂ ವಿಗ್ ಮಾಡಿ ಫ್ರೀಯಾಗಿ ಸಹಾಯ ಮಾಡ್ತಿದ್ಲು. ಹೀಗೆ ಮೀನಾ ಅವಳ ಉದ್ದವಾದ ಕೂದಲಿನಿಂದ ಪುಣ್ಯವನ್ನು ಸಂಪಾದನೆ ಮಾಡಿದ್ಲು. ಸೀತಮ್ಮಪುರದಲ್ಲಿ ಹಣ್ಣುಗಳ ವ್ಯಾಪಾರ ಮಾಡ್ತಾ ಇರುವ ಸುಬ್ಬಮ್ಮನ ಬಳಿ ಲಿಂಗಯ್ಯ ಮತ್ತು ಕಮಲ ತುಂಬಾ ಸಂತೋಷದಿಂದ ಬಂದ್ರು. ಹೇಳಿಪ್ಪ, ಯಾವ ಹಣ್ಣು ಬೇಕು? ಇಲ್ ನೋಡಿ ಅಜ್ಜಿ, ನನ್ ಮಗಳು ಬಸ್ರಿಯಾಗಿದ್ದಾಳೆ. ಯಾವ ಹಣ್ಣು ತಿಂದ್ರೆ ಅವಳಿಗೆ ಒಳ್ಳೇದೋ ಆ ಹಣ್ಣನ್ನು ಕೊಡಿ. ತುಂಬಾ ಸಂತೋಷ ಕಣಮ್ಮ, ಒಳ್ಳೆ ವಿಚಾರನ ಹೇಳ್ದೆ. 1 ಕೆಜಿ ಆಪಲ್ ಹಣ್ಣ ತಗೊಂಡೋಗಿ ಕೊಡಿ. ಹಾಗೆ ಹೇಳಿದಾಗ ಸುಬ್ಬಮ್ಮ 1 ಕೆಜಿ ಆಪಲ್ ಹಣ್ಣನ್ನು ಕೊಟ್ರು. ಆಗ ಲಿಂಗಯ್ಯ ಸಂತೋಷದಿಂದ ಹಣವನ್ನು ಕೊಟ್ಟ. ಮಗಳು ಬಸ್ರಿಯಾಗಿ ಇರುವ ವಿಷಯ ಗೊತ್ತಾದ ತಕ್ಷಣ ತಂದೆ ಮುಖ ನೋಡ್ದ ಎಷ್ಟೊಂದು ಹರಳಿದೆ. ಹೌದು, ನಿಮ್ ಮಗಳು ಈ ಊರಲ್ಲಿ ಯಾರ ಮನೆಯ ಸೊಸೆಯಾಗಿದ್ದಾಳೆ? ಕನಕಮ್ಮನ ಮನೆಗೆ ದೊಡ್ಡಮ್ಮ. ಲಿಂಗಮ್ಮ ಹೇಳಿದ ತಕ್ಷಣ ಆ ಅಜ್ಜಿಯ ಮುಖ ಬಾಡಿನೇ ಹೋಯಿತು. ಹಾಗೇನಪ್ಪ, ನಿನ್ ಮಗಳು ಫೋನ್ ಮಾಡಿ ಮರದ ಕೆಳಗೆ ಜೀವನ ಮಾಡ್ತಿದ್ದಾಳಲ್ವಾ, ಆ ವಿಚಾರನ ಹೇಳಿದ್ಲಾ? ಅಜ್ಜಿಯ ವಿಚಾರವನ್ನು ಹೇಳಿದಾಗ ಲಿಂಗಯ್ಯ ಕಮಲ ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಂಡ್ರು. ಏನಮ್ಮ ನೀವು ಹೇಳೋದು, ನನ್ ಮಗಳು ಮರದ ಕೆಳಗೆ ಜೀವನ ಮಾಡ್ತಿದ್ದಾಳಾ? ಹೌದಮ್ಮ, ಆ ಕನಕಮ್ಮನ್ ಬಗ್ಗೆ ನಾನ್ ಯಾಕೆ ಹೇಳ್ಬೇಕು? ನೀವು ಹೇಗೋ ಊರೊಳಗೆ ಹೋಗ್ತೀರಲ್ವಾ, ನೀವೇ ನೋಡಿ ತಿಳ್ಕೊಳ್ಳಿ. ಆವಾಗ ನಿಮ್ ಮಗಳು ಹೇಗೆ ಜೀವನ ಮಾಡ್ತಾ ಇದ್ದಾಳೆ ಅಂತ ನಿಮಗೇನೆ ಅರ್ಥ ಆಗುತ್ತೆ. ಸರಿ ಸರಿ, ಹೊರಡಿ, ಹೋಗಿ ನಿಮ್ ಮಗಳನ್ನ ನೋಡಿ. ಸರಿ ಅಮ್ಮ. ಹೀಗೆ ಗಂಡ ಹೆಂಡತಿ ಇಬ್ಬರು ತುಂಬಾ ಚಿಂತೆಯಿಂದ ತನ್ನ ಮಗಳನ್ನು ನೋಡ್ಲಿಕ್ಕೋಸ್ಕರ ಕನಕಮ್ಮನ ಮನೆಗೆ ಹೊರಟ್ರು. ನಮ್ಮ ಮಗಳೇನು ಕಮಲ ಮರದ ಕೆಳಗೆ ಜೀವನ ಮಾಡ್ತಿದ್ದಾಳಂತೆ? ಹೌದು ರೀ, ನನಗೆ ಕೂಡ ಅದೇ ಏನೂ ಅರ್ಥ ಆಗ್ತಿಲ್ಲ. ನಮ್ಮ ಮಗಳು ಚೆನ್ನಾಗಿರ್ಬೇಕು ಅಂತ ಅಲ್ಲಿ ಇಲ್ಲಿ ಸಾಲ ಮಾಡಿ ವರದಕ್ಷಿಣೆ ಹಣನ ಕೊಟ್ಕಳಿಸ್ದು, ಆದ್ರೂ ನಮ್ಮ ಮಗಳಿಗೆ ಈ ರೀತಿ ಪರಿಸ್ಥಿತಿನಾ? ಆ ಅಮ್ಮ ಹೇಳಿದ ಹಾಗೆ ನಾವು ಮೊದ್ಲು ನಮ್ಮ ಮಗಳನ್ನ ಮಾತಾಡ್ಸೋಣ, ಆ ನಂತರ ಅಳಿಯನ್ ಜೊತೆ ಮಾತಾಡಿ ಕನಕಮ್ಮನ್ ಜೊತೆ ಆಮೇಲೆ ಮಾತಾಡೋಣ. ಸರಿ ರೀ, ಇವಾಗ ನಮ್ಗೆ ಯಾವ ವಿಚಾರ ಗೊತ್ತಾಗದ ಹಾಗೆ ಕನಕಮ್ಮನ ಮನೆಗೆ ಹೋಗೋಣ. ಹೌದು ಕಮಲ, ಆವಾಗ್ಲೇ ನಮಗೂ ಕೂಡ ಏನು ಗೊತ್ತಾಗದ ತರ ಇರುತ್ತೆ. ಹೀಗೆ ಮಾತಾಡ್ಕೊಂಡೇ ಹೋಗಿ ಕನಕಮ್ಮನ ಮನೆಯ ಬಾಗಿಲು ತಟ್ಟಿದ್ರು. ಕನಕಮ್ಮ ಬಂದು ಕೋಪದಿಂದ ಅವರನ್ನು ನೋಡಿ, ನಿಮ್ಮ ಮಗಳೇನು ನನ್ ಮನೇಲಿಲ್ಲ, ಅಲ್ಲಿ ಕಾಣ್ತಾ ಇದೆ ಅಲ್ಲ ಮರ, ಅಲ್ಲೇ ಗಂಡ ಹೆಂಡತಿ ಇಬ್ರು ಜೀವನ ಮಾಡ್ತಿದ್ದಾರೆ, ಅಲ್ಲೋಗಿ ನೋಡಿ ನಿಮ್ ಮಗಳನ್ನ. ಏನಮ್ಮ ತಂಗಿ ಹಾಗೆ ಹೇಳ್ತಾ ಇದ್ದೀಯಾ? ನನ್ ಮಗಳನ್ನ ನಿನ್ ಮನೆಗೆ ತಾನೇ ಸೊಸೆಯಾಗಿ ಕಳ್ಸಿರೋದು. ನನ್ ಮಗಳನ್ನ ಹೊರಗೋಗಿ ಜೀವನ ಮಾಡಕ್ಕ ನಾವು ಮದ್ವೆ ಮಾಡಿ ಕೊಟ್ಟಿದ್ದು. ಏನಮ್ಮ ಏನಾಯ್ತು?
ಯಾಕೆ ಅವಳು ಮನೆಯಿಂದ ಹೊರಗಡೆ ಇದ್ದಾಳೆ? ಅದೆಲ್ಲ ನೀವು ನನ್ ಜೊತೆ ಕೇಳ್ಬಾರ್ದು. 10 ದಿನ ಮನೆ ಬಿಟ್ಟು ಹೊರಗೋಗಿ ಅಲ್ಲಿ ಮರದ ಕೆಳಗೆ ಜೀವನ ಮಾಡ್ತಿದಾರಲ್ವಾ ಗಂಡ ಹೆಂಡ್ತಿ, ಅಲ್ಲಿಗೋಗಿ ಕೇಳಿ. ಹೀಗೆ ಅವರಿಬ್ಬರು ಅಲ್ಲೇ ನಿಂತಿರುವಾಗ ಬಾಗಿಲನ್ನು ಹಾಕಿದ್ಲು ಕನಕಮ್ಮ. ಅದನ್ನು ನೋಡಿ ಅವರಿಗೆ ಕೋಪ ಬಂತು. ಆದ್ರೂ ಮಗಳ ಜೀವನ ಅಲ್ವಾ, ಕೋಪ ಮಾಡ್ಕೊಂಡ್ರೆ ಚೆನ್ನಾಗಿರೋದಿಲ್ಲ ಅಂತ ಕಂಟ್ರೋಲ್ ಮಾಡ್ಕೊಂಡ್ರು. ಮರದ ಕೆಳಗೆ ಜೀವನ ಮಾಡ್ತಿರುವ ಮೀನನನ್ನು ನೋಡಿದ್ರು. ಮೀನಾ ಹೊರಗಡೆ ಸೌದೆ ಇಟ್ಟು ಅಡುಗೆ ಮಾಡ್ತಿದ್ಲು. ಅಳಿಯನಾದ ಆಕಾಶ್ ಸೌದೆನ ಕಡಿತಾ ಇದ್ದ. ಹೊರಗಡೆ ಅಲ್ಲಿ ಚಾಪೆ ಇತ್ತು, ಅದರ ಮೇಲೆ ಒಂದು ದಿಂಬು ಇತ್ತು, ಮರದ ಕೆಳಗೆ ಪಾತ್ರೆಗಳೆಲ್ಲಾನೂ ಇತ್ತು. ಮಗಳು ತಂದೆಯನ್ನು ನೋಡಿ ಸಂತೋಷಪಟ್ಲು. ಅಪ್ಪ, ಅಮ್ಮ ಇವಾಗ ಬಂದ್ರಾ? ಹೌದಮ್ಮ ಹಾಗೆ ಅಂತ ಹೇಳಿ ಹಣ್ಣುಗಳನ್ನ ಕೊಟ್ರು. ಅಪ್ಪ, ಅಮ್ಮ ಅಲ್ಲಿ ನೋಡಿ ನೀರಿದೆ, ಹೋಗಿ ಕೈಕಾಲ್ ಮುಖ ತೊಳ್ಕೊಳ್ಳಿ. ಹೀಗೆ ಕಮಲಮ್ಮ ಲಿಂಗಯ್ಯ ಹೋಗಿ ಕೈಕಾಲ್ ಮುಖನ ತೊಳ್ಕೊಂಡ್ರು. ಆಗ ಆಕಾಶ್ ಬಂದು, ಮಾವ ಚೆನ್ನಾಗಿದ್ದೀರಾ? ಆ ಚೆನ್ನಾಗಿದ್ದೀವಿ. ಹೀಗೆ ಮಾತಾಡ್ಕೊಂಡು ಎಲ್ಲರೂ ಚಾಪೆ ಮೇಲೆ ಕೂತ್ಕೊಂಡ್ರು. ಮಗಳನ್ನು ನೋಡಿ ಕಮಲ ಕಣ್ಣೀರಾಕಿದ್ಲು. ಯಾಕಮ್ಮ ಕಣ್ಣೀರಾಗ್ತಾ ಇದ್ದೀರಾ? ಮಗಳು ಹೀಗೆ ಹೊರಗೆ ಜೀವನ ಮಾಡ್ತಿದ್ದಾಳೆ ಅಂತ? ಇಲ್ ನೋಡಮ್ಮ, ನಮಗಿರೋದು ನೀನೊಬ್ಳೇ ಮಗಳು. ನೀನು ಚೆನ್ನಾಗಿರ್ಬೇಕು ಅಂತ ಸಾಲ ಎಲ್ಲ ಮಾಡಿ ನಿನಗೆ ಮದ್ವೆ ಮಾಡಿದ್ರೆ ನೀನ್ ಹೀಗೆ ಕಷ್ಟಪಡ್ಲಿಕ್ಕ? ಚಿಂತೆ ಮಾಡ್ಬೇಡಿ ಅಮ್ಮ, ನನಗೂ ಒಳ್ಳೆ ಕಾಲ ಬರುತ್ತೆ. ನೀವ್ ಯಾಕೆ ಚಿಂತೆ ಮಾಡ್ತೀರಾ? ಹೌದು ಮಾವ, ನೀವು ಚಿಂತೆ ಮಾಡ್ಬೇಡಿ, ಎಲ್ಲವೂ ಒಳ್ಳೇದೇ ನಡೆಯುತ್ತೆ. ಹೌದು, ಹಾಗೆ ಏನ್ ನಡೀತು? ಹೇಳ್ತೀನಿ ಮಾವ. ಹಾಗೆ ಹೇಳಿ ಆಕಾಶ್ ನಡೆದ ವಿಚಾರವನ್ನು ಹೇಳಿದ. ಕನಕಮ್ಮನ ಮನೆ ಮುಂದೆ ಬಂದು ನಿಂತ ಆಟೋದಿಂದ ಆಕಾಶ್ ಮತ್ತು ಮೀನಾಕ್ಷಿ ಸಂತೋಷದಿಂದ ಇಳಿದ್ರು. ಆಟೋದವರಿಗೆ ಹಣ ಕೊಟ್ಟು ಬನ್ನಿ, ನಾನು ಅತ್ತೆ ಜೊತೆ ಹೋಗಿ ಈ ಸಂತೋಷವಾದ ವಿಷಯನ ಹೇಳಿ ಬರ್ತೀನಿ. ಯಾಕೆ ಮೀನಾಕ್ಷಿ, ಹಣ ಕೊಟ್ಟು ನಾವಿಬ್ರು ಹೋಗಿ ಅಮ್ಮನ್ ಜೊತೆ ಈ ಸಂತೋಷವಾದ ವಿಷಯನ ಹೇಳೋಣ ಇರು. ಹಾಗೆ ಅಂತ ಹೇಳಿ ಆಟೋದವರಿಗೆ ಹಣ ಕೊಟ್ರು. ಆಟೋದವರು ಹಣವನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟೋದ್ರು. ಆಗ ಕನಕ ಸೋಫಾ ಮೇಲೆ ಕೂತ್ಕೊಂಡು ಹಣ್ಣುಗಳನ್ನು ತಿಂತಾ ಇದ್ಲು. ಆಕಾಶ್ ಮತ್ತು ಮೀನಾಕ್ಷಿ ಕೈಯಲ್ಲಿ ಸ್ವೀಟನ್ನು ತೆಗೆದುಕೊಂಡು ಬಂದು, ಅಮ್ಮ ಈ ಸ್ವೀಟ್ನ ತಗೊಳ್ಳಿ, ನೀವು ಹೇಳೋ ವಿಚಾರ ಮೇಲೇನೇ ಇದೆ ಈ ಸ್ವೀಟ್ನ ತಿನ್ಬೇಕಾ ಬೇಡ್ವಾ ಅಂತ. ಅಮ್ಮ, ನಿಮ್ ಸೊಸೆ ಅಮ್ಮ ಆಗ್ತಿದ್ದಾಳೆ, ನಾನು ಅಪ್ಪ ಆಗ್ತಿದ್ದೀನಿ, ನೀವು ಅಜ್ಜಿ ಆಗ್ತಿದ್ದೀರಾ. ಅಷ್ಟೇನಾ, ಇದ್ರಲ್ಲಿ ಹೊಸದಾಗಿ ಏನಿದೆ? ಆ ಮಾತನ್ನು ಕೇಳಿ ಮೀನಾಕ್ಷಿಗೂ ಆಕಾಶಿಗೂ ತುಂಬಾ ಬೇಜಾರಾಗಿ ಒಬ್ಬರನ್ನು ಒಬ್ಬರು ನೋಡಿಕೊಂಡ್ರು. ಹೌದು, ಹುಟ್ಟೋ ಮಗು ಗಂಡ ಹೆಣ್ಣ? ಅದೆಲ್ಲ ಹೇಳೋದಿಲ್ಲಮ್ಮ. ಅದೆಲ್ಲ ನಮ್ಗೆ ಯಾಕೆ ಅತ್ತೆ? ನಮ್ ಮನೆಯಲ್ಲಿ ಆಟಾಡ್ಲಿಕ್ಕೆ ಒಂದು ಪುಟ್ಟ ಮಗು ಇದ್ರೆ ಅಷ್ಟೇ ಸಾಕಲ್ವಾ? ಅದೇ ತಾನೇ ನಮಗೂ ಸಂತೋಷ. ನನಗೆ ಸಂತೋಷ ಅಂದ್ರೆ ಮನೆಗೆ ಹಣ ಬರೋದು ಕಣಮ್ಮ, ಅದು ಕೂಡ ಈ ರೂಪದಲ್ಲಿ ಬರ್ತಾ ಇದೆ ಅಂದ್ರೆ ತುಂಬಾ ಸಂತೋಷ. ನಾನು ಮಗನ ಹೆತ್ತಿದ್ದೀನಿ, ಅವನ್ ನನಗೆ ನಿನ್ನ ರೂಪದಲ್ಲಿ ಹಣವನ್ನು ಸಂಪಾದನೆ ಮಾಡಿಕೊಟ್ಟ. ನೀನ್ ಕೂಡ ಒಂದು ಗಂಡು ಮಗುಗೆ ಜನ್ಮ ಕೊಡು, ಅವನು ನಿನ್ಗೆ ಹಣ ತಂದ್ಕೊಡ್ತಾನೆ. ಅಯ್ಯೋ ಅತ್ತೆ, ನಾವಾಗೆ ಆಲೋಚನೆ ಮಾಡ್ಬಾರ್ದು. ಯಾರಾದ್ರೆ ಏನು, ಎಲ್ಲ ನಮ್ಮ ಮಕ್ಕಳು ತಾನೆ. ನನ್ ತಂದೆ ತಾಯಿ ಹಾಗೆ ಆಲೋಚನೆ ಮಾಡಿದ್ರೆ ಇವತ್ತು ಈ ಮನೆಗೆ ನಾನ್ ಬಂದಿರ್ತೀನ? ನಿಮ್ಮ ತಂದೆ ತಾಯಿ ಹಾಗೆ ಆಲೋಚನೆ ಮಾಡಿದ್ದಿದ್ರೆ ನೀವಿವಾಗ ಇಲ್ಲಿರ್ತಾ ಇದ್ರಾ?
ಹಾಗೆ ಮೀನಾ ಹೇಳಿದಾಗ ಕನಕನಿಗೆ ಕೋಪ ಬಂದು ಎದ್ದು ಹೋಗಿ ಮೀನಾನ ಕೆನ್ನೆಗೆ ಬಾರ್ಸಿದ್ಲು. ಹೀಗೆ ಮೀನಾ ತುಂಬಾನೇ ದುಃಖಪಟ್ಲು. ಅದನ್ನು ನೋಡಿ ಆಕಾಶಿಗೆ ಕೂಡ ಕೋಪ ಬಂತು. ಯಾಕಮ್ಮ ಮೀನಾನ ಹೊಡೆದ್ರಿ? ಮೀನಾ ಹೇಳಿದ್ರಲ್ಲಿ ಏನ್ ತಪ್ಪಿದೆ? ಒಂದು ಅಪ್ಪನಾಗಿ ನನಗೆ ಯಾವ ಮಗು ಹುಟ್ಟಿದ್ರೂ ಸಂತೋಷನೇ. ಆದ್ರೆ ನಾನು ಮೊಮ್ಮಗ ಹುಟ್ಟಿದ್ರೇನೆ ಸಂತೋಷ ಪಡೋದು. ನಮಗೆ ಯಾವ ಮಗು ಕೊಡ್ಬೇಕು ಅಂತ ಆ ದೇವ್ರೇ ತೀರ್ಮಾನ ಮಾಡ್ಬೇಕತ್ತೆ. ನನಗೆ ಯಾವ ಮಗು ಹುಟ್ಟಿದ್ರೂ ನನಗೆ ಸಂತೋಷನೇ ಅತ್ತೆ. ನಾನು ಅಮ್ಮ ಆಗ್ಬೇಕು, ಆ ಮಗು ನನ್ನ ಅಮ್ಮ ಅಂತ ಕರಿಬೇಕು. ಅದೆಲ್ಲ ನನಗ್ ಗೊತ್ತಿಲ್ಲ. ನಿನ್ ಹೊಟ್ಟೆಯಲ್ಲಿ ಹೆಣ್ಮಗು ಇದ್ರೆ ಇವಾಗ್ಲೇ ಹೋಗಿ ಅಬಾರ್ಷನ್ ಮಾಡ್ಕೊಂಡ್ ಬಾ. ಅದೇ ಗಂಡ್ಮಗು ಆದ್ರೆ ನನಗೆ ತುಂಬಾ ಸಂತೋಷನೇ, ನೀನು ಆರಾಮವಾಗಿರ್ಬೋದು. ನನ್ನ ಕ್ಷಮಿಸಿ ಅತ್ತೆ, ನಾನಿದಕ್ಕೆ ಒಪ್ಕೊಳ್ಳೋದಿಲ್ಲ. ಇದಕ್ಕೆ ನಾನ್ ಕೂಡ ಒಪ್ಕೊಳ್ಳೋದಿಲ್ಲಮ್ಮ. ಯಾವ ಮಗು ಹುಟ್ಟಿದ್ರೂ ಕೂಡ ನನಗೆ ಸಂತೋಷನೇ. ಆ ಮಗು ಮೀನಾನ ಅಮ್ಮ ಅಂತ ಕರೆದ್ರೆ ಅಷ್ಟೇ ಸಾಕು. ನನಗೂ ಕೂಡ ಅಪ್ಪ ಅಂತ ಕರೀಲಿಕ್ಕೆ ಒಂದ್ ಮಗು ಬೇಕು. ಆ ಮಗುನ ಎದೆಲ್ಲಿ ಹಾಕೊಂಡು ಆಟಾಡ್ಬೇಕು. ನನ್ ಮಗುನ ನಾವು ಸಂತೋಷದಿಂದ ಬೆಳೆಸ್ಬೇಕು. ಹಾಗಾದ್ರೆ ನಿನ್ ಹೆಂಡ್ತಿಗೆ ಅತ್ತೆ ಬೇಡ, ನಿನಗೆ ಅಮ್ಮ ಬೇಡ. ನಾವಾಗೆ ಹೇಳಿಲ್ಲ ಅಲ್ಲತ್ತೆ. ನೀವು ಮಾತಲ್ಲಿ ಹೇಳದಿದ್ರು ಹಾಗೆ ತಾನೇ ಕಣಮ್ಮ ಮಾಡ್ತಾ ಇದ್ದೀರಾ? ಕೊನೆಯದಾಗಿ ಕೇಳ್ತಾ ಇದ್ದೀನಿ, ನನ್ ಮಾತ್ನ ನೀನು ಕೇಳ್ತೀಯಾ ಇಲ್ವಾ? ಆಗೋದಿಲ್ಲಮ್ಮ, ಇದು ಒಂದು ವಿಚಾರದಲ್ಲಿ ಮಾತ್ರ ನಾವು ನಿಮ್ ಮಾತ್ನ ಕೇಳದೇ ಇಲ್ಲ. ನೀನೇನಮ್ಮ ಹೇಳ್ತೀಯಾ? ಅವ್ರೇನ್ ಹೇಳಿದ್ರು ಅದ್ನೇ ಅತ್ತೆ ನಾನು ಕೂಡ ಹೇಳೋದು. ಹಾಗಾದ್ರೆ ನೀವಿಬ್ರು ನಿಮ್ ತಂದೆ ತಾಯಿ ಕೊಟ್ಟಿರುವ ಪಾತ್ರೆನೆಲ್ಲ ತಗೊಂಡು ಮನೆ ಬಿಟ್ಟು ಹೊರಗೋಗಿ. ಗಂಡು ಮಗು ಹುಟ್ಟಿದ್ರೆ ನಾನೇ ಆರ್ತಿ ತೆಗ್ದು ನಿಮ್ನ ಮನೆಯೊಳಗೆ ಕರ್ಕೋತೀನಿ. ಅದೇ ಹೆಣ್ಮಗು ಹುಟ್ಟಿದ್ರೆ ಈ ಮನೆಯೊಳಗೆ ನೀವು ಬರ್ಲೇಬಾರ್ದು. ತಂದೆ ಬಂದ್ಮೇಲೆ ಅವ್ರ ಜೊತೆ ಸಂತೋಷವಾದ ವಿಷಯನ ಹೇಳಿ ಆಮೇಲೆ ಹೋಗ್ತೀವಮ್ಮ. ಅದೆಲ್ಲ ನನಗ್ ಗೊತ್ತಿಲ್ಲ, ಇವಾಗ್ಲೇ ಹೊರಟೋಗಿ. ನೀವು ಹೊರಗೆ ಹೋಗಿ ಯಾರ್ ಮನೇಲೂ ಬಾಡಿಗೆಗೆ ಇರ್ಬಾರ್ದು. ನಿಮಗೆ ಯಾರಾದ್ರೂ ಮನೆ ಕೊಟ್ರೆ ಆಮೇಲೆ ನನ್ ಬಗ್ಗೆ ಗೊತ್ತಲ್ವಾ, ಅವ್ರ ಮರ್ಯಾದಿನೇ ನಾನು ತೆಗ್ದು ಬಿಡ್ತೀನಿ. ಹಾಗೆ ಅಲ್ಲಮ್ಮ, ತಂದೆ ಬರುವ ತನಕ. ಏ ಮೀನಾ, ಈ ಮನೆ ಬಿಟ್ಟು ಹೊರಗೆ ಹೋಗಿ. ಹೀಗೆ ಕನಕ ಮೀನಾನ ಕೈ ಹಿಡ್ಕೊಂಬಂದು ಹೊರಗೆ ಹಾಕಿ ಬಾಗ್ಲಾಕಿದ್ಲು. ಮೀನಾ ಕಣ್ಣೀರಾಕಿದ್ಲು. ಆ ಮನೆಯಿಂದ ಅವರ ವಸ್ತುಗಳನ್ನೆಲ್ಲ ತಗೊಂಬಂದು ಅಲ್ಲೇ ಪಕ್ಕದಲ್ಲೇ ಒಂದು ಮರದ ಕೆಳಗೆ ಜೀವನವನ್ನು ಮಾಡ್ತಾ ಇದ್ರು. ಇದೇ ಮಾವ ನಡೆದ ವಿಚಾರ. ಅದಕ್ಕೇನೆ ಅಮ್ಮ, ನಾವು ಯಾರ ಮನೆಯಲ್ಲೂ ಬಾಡಿಗೆಗೆ ಕೂಡ ಹೋಗದೆ ಈ ಮರದ ಕೆಳಗೇನೆ ಸಂತೋಷವಾದ ಜೀವನವನ್ನು ನಡೆಸ್ತಾ ಇದ್ದೀವಿ. ರೀ, ಅಳಿಯಂದ್ರ ಜೊತೆ ಹೇಳ್ರಿ. ಆ ಹೇಳ್ತೀನಿ ಕಮಲಾ. ಮಾವ, ನೀವು ಏನೂ ಹೇಳ್ಬೇಕಾಗಿಲ್ಲ, ನನಗೆ ಗೊತ್ತು ಮಾವ. ಮೀನಾಕ್ಷಿಗೆ ಇದೇ ಮೊದಲನೇ ಹೆರಿಗೆ, ಇದು ನಿಮ್ಮನೆಯಲ್ಲೇ ಆಗ್ಬೇಕು ಅಷ್ಟೇ ತಾನೇ? ನಾನು ಕಳ್ಸ್ಕೊಡ್ತೀನಿ, ನೀವು ಕರ್ಕೊಂಡೋಗಿ ಮಾವ. ಅಪ್ಪ, ನಾನ್ ಬರೋದಿಲ್ಲ. ನಾನ್ ಬಂದ್ರೆ ಇವರು ಎರಡೊತ್ತು ಕೂಡ ಅಡಿಗೆ ಮಾಡ್ಕೊಂಡು ಊಟ ಮಾಡೋದಿಲ್ಲ. ನನ್ನ ಬಿಟ್ರೆ ಇವರಿಗೆ ಯಾರಪ್ಪ ಇದ್ದಾರೆ? ನನ್ ಮಾತ್ ಕೇಳಿ ಅಪ್ಪ, ನಾನು ಅವ್ರನ್ನ ಬಿಟ್ಟು ಬರೋದಿಲ್ಲ.
ಹಾಗೆ ಅಲ್ಲಮ್ಮ, ನಿನ್ ಜೊತೆ ಸೇರಿ ಅಳಿಯ ಕೂಡ ನಮ್ಮನೆಗ್ ಬರ್ತಾರೆ. ನಾನು ಬರದಿಲ್ಲ, ಅವರು ಬರದಿಲ್ಲ. ಅಮ್ಮನ್ನ ಬಿಟ್ಬಿಟ್ಟು ಅತ್ತೆ ಮನೆಯಲ್ಲಿ ಕೂತ್ಕೊಂಡ್ರು ಅಂತ ಅವರಿಗೆ ಕೆಟ್ಟ ಹೆಸರು ಬರ್ಬೇಕಾ? ಪರವಾಗಿಲ್ಲ, ನನ್ ಮಗಳು ಎಷ್ಟು ಚೆನ್ನಾಗಿ ಮಾತಾಡಕ್ಕೆ ಕಲ್ತಿದ್ದಾಳೆ. ನಿನ್ನೆ ಅಷ್ಟೇ ಹುಟ್ಟಿದ ಹಾಗೆ ಇದೆ, ಅಷ್ಟು ಬೇಗ ನನ್ ಮಗಳೇ ಒಂದ್ ಮಗುವಿಗೆ ಜನ್ಮ ಕೊಡ್ತಿದ್ದಾಳೆ. ಹೆಣ್ಮಕ್ಳು ಯಾವಾಗ್ಲೂ ಹಾಗೇರಿ, ಮದ್ವೆ ಆದ್ಮೇಲೆ ಎಲ್ಲನೂ ಗಂಡನೇ, ನಾವ್ ಯಾವಾಗ್ಲೂ ಅವಳಿಗೆ ಸಂಬಂಧಿಕರೇ. ಹಾಗೆಲ್ಲ ಏನೂ ಇಲ್ಲಮ್ಮ. ಗಂಡ ಹೆಂಡತಿಯ ಸಂಬಂಧ ಇದೆ ಕಣಮ್ಮ, ಮೂರು ಗಂಟಿನ ಬಂಧ. ಗಂಡನಿಗೆ ತಕ್ಕ ಹೆಂಡತಿ, ಹೆಂಡತಿಯನ್ನು ಅರ್ಥ ಮಾಡಿಕೊಂಡಿರುವ ಗಂಡ. ನಿಮಗೆ ಒಂದು ಮಗು ಬರ್ತಾ ಇದೆ, ಗಂಡು ಮಗುನೋ ಹೆಣ್ಣು ಮಗುನೋ, ನೀವೆಲ್ಲರೂ ಸಂತೋಷವಾಗಿದ್ರೆ ಅಷ್ಟೇ ಸಾಕು. ಈ ತಂದೆನ ಮಾತ್ರ ಮರಿಬೇಡಿ. ಸರಿಯಪ್ಪ. ಹೀಗೆ ಮೀನಾ ಎಲ್ಲರಿಗೂ ಚೆನ್ನಾಗಿ ಅಡಿಗೆ ಮಾಡಿಕೊಟ್ಲು. ಎಲ್ಲರೂ ಸಂತೋಷದಿಂದ ಊಟ ಮಾಡಿ ಕಮಲ ಮತ್ತು ಲಿಂಗಯ್ಯ ಅಲ್ಲಿಂದ ಹೊರಟೋದ್ರು. ಗಂಡನಾದ ಆಕಾಶ್ ತೋರಿಸುವ ಪ್ರೀತಿಯ ಮುಂದೆ ಮೀನಾಕ್ಷಿ ಸಂತೋಷದಿಂದ ಜೀವನ ಮಾಡ್ತಿದ್ಲು.